ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ವರ್ಷದ ಆರಂಭದಿಂದ ವರ್ಷದ ಕೊನೆಯವರೆಗೂ ನಮ್ಮ ಅಡಿಕೆ ತೋಟಗಳನ್ನು ನಾವು ಯಾವ ರೀತಿ ಆರೈಕೆಯನ್ನು ಮಾಡಿದರೆ ಉತ್ತಮವಾದ ಇಳುವರಿಯನ್ನು ತೆಗಿಬೋದು. ಉತ್ತಮವಾದ ಇಳುವರಿ ಬಂದಾಗ ಖಂಡಿತವಾಗಿಯೂ ಒಬ್ಬ ರೈತನಿಗೆ ಅಧಿಕ ಲಾಭ ಮಾಡೋದಕ್ಕೆ ದಾರಿ ಆಗುತ್ತೆ. ಮೊದಲು ನಾವು ಯಾವ ಯಾವ ಕೆಲಸಗಳನ್ನು ಮಾಡಿದರೆ ನಮಗೆ ಉತ್ತಮವಾದ ಇಳುವರಿ ಬರುತ್ತೆ ಅಂತ ತಿಳ್ಕೊಬೇಕಾಗಿರುತ್ತೆ ಪ್ರತಿಯೊಬ್ಬ ರೈತನೂ ಕೂಡ. ನೋಡಿ, ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಕಟಾಪುಗಳು ಮುಗಿತಾ ಬರ್ತವೆ. ಕಟಾಪುಗಳು ಮುಗಿತಾ ಬರ್ತವೆ ಅಂದಾಗ ಹೊಟ್ಟೆ ಆಗ್ತಾ ಇರುತ್ತೆ, ಒಂಬಳೆ ಹೊಡೆಯೋದಕ್ಕೆ ಹೊಟ್ಟೆ ಆಗ್ತಾ ಇರುತ್ತೆ. ಆ ಸಮಯದಲ್ಲಿ ನಾವು ನಮ್ಮ ಅಡಿಕೆ ತೋಟಕ್ಕೆ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದು ಬಿಸಿಲು ಜಾಸ್ತಿ ಆಗೋದ್ರಿಂದ ನೀರಿನ ಪೂರೈಕೆ ಕಡೆ ಒತ್ತು ಕೊಡಬೇಕಾಗುತ್ತೆ. ಜನವರಿಯಿಂದ ನಾವು ನೀರಿನ ಪೂರೈಕೆ ಕಡೆ ಒತ್ತು ಕೊಡಬೇಕಾಗುತ್ತೆ. ಗಮನವಹಿಸಿ ಶ್ರದ್ಧೆಯಿಂದ ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಅವಶ್ಯಕತೆಗೆ ತಕ್ಕಷ್ಟು ನಾವು ಬಿಡಬೇಕಾಗುತ್ತೆ. ನಂತರ ಏನಂದರೆ, ಈ ಸಮಯದಲ್ಲಿ ನಾವು ನೀರು ಒಂದು ಒಂದು ಕಡೆಗಿರಲಿ, ಅದಕ್ಕಿಂತ ಮುಂಚಿತವಾಗಿ ಕಲ್ಟಿವೇಟ್ ಮಾಡಿಕೊಂಡು ನಾವು ಕುರಿ ಗೊಬ್ಬರನೋ ಕೊಟ್ಟಿಗೆ ಗೊಬ್ಬರನೋ ಒಂದೊಂದು ಬಾಂಡ್ಲಿ ವರ್ಷ ಪ್ರತಿ ವರ್ಷ ಹಾಕಂಗಿದ್ರೆ ಅರ್ಧ ಅರ್ಧ ಬಾಂಡ್ಲಿ ಈ ರೀತಿ ನಾವು ಕೊಡಬೇಕಾಗಿರುತ್ತೆ. ನೀವು ಯಾವ ರೀತಿ ಗೊಬ್ಬರವನ್ನು ಕೊಡ್ತೀರೋ ಮುಂದಿನ ದಿನಗಳಲ್ಲಿ ಆ ರೀತಿಯ ಫಸಲನ್ನು ನೀವು ಕಾಣೋದಕ್ಕೆ ಸಾಧ್ಯ. ನೋಡಿ, ಗೊಬ್ಬರ ಹಾಕುವ ವಿಧಾನ ಏನಪ್ಪ ಅಂದರೆ ಗುಣಿ ಸುತ್ತು ಮಾಡಿ ನಾವು ಗೊಬ್ಬರವನ್ನು ಹಾಕ್ಸ್ಬೋದು. ಕೆಲವೊಬ್ಬ ರೈತರು ಮೇಲೆ ಗೊಬ್ಬರ ಹಾಕಿಸ್ತಾರೆ. ನಿಮ್ಮ ನೆಲ ಸಮತಟ್ಟಾಗಿದ್ದರೆ ಮೇಲೆ ಹಾಕಿಸ್ಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಇಳಿಜಾರು ಮುಖವಾಗಿದ್ದಾಗ ಗುಣಿ ಸುತ್ತು ಮಾಡಿ ಹಾಕಿಸಿ, ಆಗ ಗೊಬ್ಬರ ತುಂಬ ಚೆನ್ನಾಗಿ ಸತ್ವವನ್ನು ತಗೊಳುತ್ತೆ. ಒಂದು ಗಿಡಕ್ಕೆ ಪ್ರತಿ ವರ್ಷ ಹಾಕಿದರೆ ಅರ್ಧ ಬಾಂಡ್ಲಿ ಹಾಕಿಸಿ, ಇಲ್ಲ ಎರಡು ವರ್ಷಕ್ಕೊಮ್ಮೆ ಹಾಕಿಸ್ತೀನಿ ಅಂದಾಗ ಒಂದು ಬಾಂಡ್ಲಿ ಹಾಕಿಸಿ. ನೋಡಿ, ಇದಾದ ಮೇಲೆ ನಿಮ್ಮ ತೋಟವನ್ನು ಗುಣಿ ಸುತ್ತು ಮಾಡಿ ಗೊಬ್ಬರ ಹಾಕ್ಸಿದ್ರಿ, ನೀರು ಮೇಂಟೈನ್ ಮಾಡ್ತಾಯಿದ್ರಿ. ನಂತರ ಫೆಬ್ರವರಿಯಿಂದ ಮಾರ್ಚ್ ಏಪ್ರಿಲ್ವರೆಗೂ ತುಂಬ ಬಿಸಿಲಿರುತ್ತೆ. ಬಿಸಿಲು ಅಂದರೆ ತುಂಬ ತುಂಬ ಬಿಸಿಲಿರುತ್ತೆ. ಸಾಧ್ಯವಾದರೆ ಹಸಿರೆಲೆ ಗೊಬ್ಬರವನ್ನು ಬೆಳೆಯೋದಕ್ಕೆ ನೀವು ಪ್ರಯತ್ನ ಪಡಬೇಕು. ಸಾಧ್ಯವಾದರೆ ಏನು ಖಂಡಿತವಾಗಿಯೂ ಬೆಳಿಬೇಕು. ನೀವು ಹಸಿರೆಲೆ ಗೊಬ್ಬರವನ್ನು ಬೆಳೆದ್ರೆ ನೀವು ಮಾಡಿರ್ತಕ್ಕಂಥ ಫಲವತ್ತತೆ ಇದು ಕೂಡ ದ್ವಿದಳ ಧಾನ್ಯ ಆಗಿರೋದ್ರಿಂದ ಇನ್ನೂ ಚೆನ್ನಾಗಿ ಭೂಮಿಗೆ ಕೊಡುತ್ತೆ. ಸೂರ್ಯನ ಶಾಖದಿಂದ ಚೆನ್ನಾಗಿ ಫಲವತ್ತತೆಯನ್ನು ಎಳ್ಕೊಂಡು ದ್ವಿದಳ ಧಾನ್ಯ ಆಗಿರೋದ್ರಿಂದ ಅವರೆ, ಸೆಣಬು ಮುಂತಾದ ಹಸಿರೆಲೆ ಗೊಬ್ಬರವನ್ನು ನೀವು ಹಾಕಿದರೆ ಖಂಡಿತವಾಗಿಯೂ ಕೂಡ ಅಡಿಕೆ ಫಸಲು ಮುಂದಿನ ದಿನಗಳಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಏನಂದರೆ ಬಿಸಿಲು ಟೆಂಪ್ರೇಚರ್ ಜಾಸ್ತಿ ಇದ್ದಾಗ ಭೂಮಿಗೆ ನೇರವಾಗಿ ಬೀಳ್ದಲೆ ಆ ಹಸಿರೆಲೆ ಬಳ್ಳಿ ಮೇಲೆ ಎಲ್ಲ ಬಿದ್ದು ಆಮೇಲೆ ಭೂಮಿಗೆ ಬೀಳೋದ್ರಿಂದ ನಿಮ್ಮ ಅಡಿಕೆ ಗಿಡಗಳಿಗೆ ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ. ಸುಳಿ ತಿರುಗಿ ರೋಗ ಬಿದ್ದು ಹೋಗೋದು, ಗಿಡಗಳು ಫಸಲು ಕುಂಠಿತ ಆಗೋದು, ಗೊನೆಗಳು ಒಣಗೋಗೋದು, ಈ ರೀತಿ ಆಗೋದಿಲ್ಲ. ನೋಡಿ, ಈ ಕೆಲಸವನ್ನು ಕೂಡ ಅಚ್ಚುಕಟ್ಟಾಗಿ ಮಾಡಿಕೊಳ್ಳಿ. ಏಪ್ರಿಲ್ವರೆಗೂ ಬಿಸಿಲು ಜಾಸ್ತಿ ಇರೋದ್ರಿಂದ ಹಸಿರೆಲೆ ಗೊಬ್ಬರವನ್ನು ಚೆನ್ನಾಗಿ ಮೇಂಟೈನ್ ಮಾಡಿ. ನಂತರ ನೀವು ಜೂನ್ ಜುಲೈಗೆ ಆಲೆ ಮಳೆ ಸ್ವಲ್ಪ ಸ್ಟಾರ್ಟ್ ಆಗ್ತಾ ಬರುತ್ತೆ. ಉಗಾದಿಯಿಂದನೇ ಸ್ವಲ್ಪ ಅವಾಗವಾಗ ಒಂದೊಂದು ಸರಿ ಮಳೆ ಬರ್ತಾ ಇರುತ್ತೆ.
ನೀವು ಆ ಸಮಯದಲ್ಲಿ ಏನು ಮಾಡಬೇಕಂದ್ರೆ, ಇನ್ನೊಮ್ಮೆ ಕೂಡ ಸಾಧ್ಯವಾದರೆ ಅಲ್ಲಿಂದ ಮೂರು ನಾಲ್ಕು ತಿಂಗಳು ಜೀವಾಮೃತವನ್ನು ಮಾಡಿ ಹಾಕಿ. ಯಾವ ರೀತಿ ಜೀವಾಮೃತವನ್ನು ಮಾಡೋದು ಅಂದರೆ, ಒಂದು ಇನ್ನೂರು ಲೀಟ್ರ್ ಡ್ರಮ್ಮಿಗೆ ಒಂದು ಹದಿನೈದು ಲೀಟ್ರು ಗಂಜು, ಒಂದು ಎರಡು ಬಾಂಡ್ಲಿ ಸಗಣಿ, ಒಂದು ಮೂರು ಕೆ ಜಿ ಸೆಕೆಂಡ್ಸು ಕಡಲೆ ಹಿಟ್ಟು, ಆರ್ಗಾನಿಕ್ಕು ಒಂದು ಎರಡು ಕೆ ಜಿ ಬೆಲ್ಲ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಒಂದು ವಾರ ಬಲಗಡೆಯಿಂದ ತಿರುಗಿಸಿ, ಬೆಳಗ್ಗೆ ಒಮ್ಮೆ ಸಂಜೆ ಒಮ್ಮೆ ಈ ರೀತಿ ತಿರುಗಿಸಿ ನೆರಳಲ್ಲಿ ಇಟ್ಟಾಗ ಒಂದು ವಾರಕ್ಕೆ ವಾರಕ್ಕೆ ಜೀವಾಮೃತ ರೆಡಿ ಆಗುತ್ತೆ. ಪ್ರತಿ ಗಿಡಕ್ಕೂ ಒಂದು ಲೀಟ್ರನ್ನು ಪ್ರತಿ ತಿಂಗಳು ಕೊಟ್ಕೊತ ಹೋಗಿ ಒಂದು ಮೂರು ನಾಲ್ಕು ತಿಂಗಳು ನೋಡಿ ನಿಮ್ಮ ಫಸಲು ಆಗಸ್ಟಷ್ಟೊತ್ತಿಗೆ ಯಾವ ರೇಂಜಿಗೆ ಹೋಗಿರುತ್ತೆ ಅಂತ ಅದ್ಭುತವಾದ ಫಸಲನ್ನು ತೆಗಿಬೋದು ನೀವು. ಪ್ರತಿಯೊಬ್ಬ ರೈತನೂ ಕೂಡ ಉತ್ತಮವಾಗಿ ಫಸಲನ್ನು ತೆಗೆದಾಗ ಮುಂದಿನ ದಿನಗಳಲ್ಲಿ ಕಟಾಪಲ್ಲಿ ನಮಗೆ ಹೆಚ್ಚು ಹೆಚ್ಚು ಫಸಲು ನಮಗೆ ಸಿಗುತ್ತೆ. ಅಡಿಕೆಯನ್ನು ನಾವು ರೆಡಿ ಮಾಡಿಕೊಂಡು ಮಾರ್ಕೆಟಿಗೆ ತಗೊಂಡೋಗಿ ಅಧಿಕ ಬೆಲೆಗೆ ಇದೆ ಇವತ್ತು ಐವತ್ತು ಐವತ್ತು ಸಾವಿರವರೆಗೂ ಇದೆ. ಇದು ಕೂಡ ಒಂದು ಉತ್ತಮವಾದ ಬೆಲೆ. ನಾವು ಈ ಬೆಲೆಗೆ ನಾವು ಮಾರ್ಬೋದು. ಅಡಿಕೆ ಅಂತೂ ರೇಟು ಇಳಿಯೋದಿಲ್ಲ. ಯಾಕೆ ಅಂದರೆ ನೀನು ಎಷ್ಟೇ ತೋಟ ಮಾಡಿದರೂ ಇಳುವರಿ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತೈತೆ. ಕಾರಣ ಏನಂದರೆ ರೈತರು ಎಮರ್ಜೆನ್ಸಿ ಹೋಗ್ತಾರೆ, ಸರ್ವ ಸಾ ರಾಸಾಯನಿಕ ಗೊಬ್ಬರ ಮತ್ತೊಂದು ಇನ್ನೊಂದು ಮತ್ತೊಂದು ಹೋಗಿ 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 ಏನಾಗುತ್ತೆ, ಫಲವತ್ತತೆ ಕುಂಠಿತ ಆಗುತ್ತೆ. ಈಗ ನಾನು ಏನು ಹೇಳಿದ್ದೀನೋ ಆ ಪ್ರೊಸೆಸನ್ನು ನೀವು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದರೆ, ಕಲ್ಟಿವೇಟ್ ಮಾಡಿಕೊಂಡು ಗುಣಿ ಸುತ್ತ ಮಾಡಿಕೊಂಡು ಕೊಟ್ಟಿಗೆ ಗೊಬ್ಬರ ಹಾಕ್ಸ್ಕೊಂಡು ನೀರನ್ನು ಅವಶ್ಯಕತೆಗೆ ತಕ್ಕಷ್ಟು ಸರಿಯಾಗಿ ಸರಿಯಾದ ಸಮಯಕ್ಕೆ ಕರೆಕ್ಟಾಗಿ ಕೊಟ್ಕೊತ ಹೋಗಿ ಬ್ಯಾಲೆನ್ಸ್ ಮಾಡಿಕೊಂಡು ಚೀ ಬೇಸಿಗೆಯಲ್ಲಿ ಅತಿ ಹೆಚ್ಚು ನೀರನ್ನು ಕೊಡಬೇಕು. ಮಳೆಗಾಲದಲ್ಲಿ ಸ್ವಲ್ಪ ನೋಡ್ಕೊಂಡು ಕೊಡಬೇಕು. ಹೆಚ್ಚು ಮಳೆ ಆದಾಗ ನಾವು ನೀರನ್ನು ಜಾಸ್ತಿ ಬಿಡಬಾರ್ದು. ಈ ರೀತಿಯೆಲ್ಲ ನೀರು ಬಿಟ್ಕೊಂಡು ಹಸಿರೆಲೆ ಗೊಬ್ಬರವನ್ನು ನಾವು ಬೆಳ್ಕೊಂಡು ಅದಾದ ಮೇಲೆ ಅದನ್ನೆಲ್ಲ ನೀಟಾಗಿ ಕಲ್ಟಿವೇಟ್ ಮಾಡಿಸ್ಕೊಂಡು ಮಳೆ ಸ್ಟಾರ್ಟ್ ಆಗೋ ಟೈಮಿಗೆ ಆಗ ನಾವು ಜೀವಾಮೃತವನ್ನು ಪ್ರತಿ ತಿಂಗಳು ಮೂರು ತಿಂಗಳು, ಯಾವಾಗ ಜುಲೈ ಆಗಸ್ಟಲ್ಲಿ ಇಲ್ಲ ಜೂನ್ ಜುಲೈ ಆಗಸ್ಟಲ್ಲಿ ಮೂರು ತಿಂಗಳು ಒಂದೊಂದು ಲೀಟ್ರನ್ನು ನೀವು ಕೊಟ್ಟಿದ್ದೇ ಆದಲ್ಲಿ ಖಂಡಿತವಾಗಿಯೂ ನಿಮ್ಮ ಫಸಲು ಉತ್ತಮ ರೀತಿಯಲ್ಲಿ ಅದ್ಭುತವಾಗಿ ಬರುತ್ತೆ. ಈ ಕೆಲಸಗಳನ್ನು ರೈತರು ಮಾಡಿ ನೋಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಯಾಕೆಂದರೆ ನಾನು ಒಬ್ಬ ರೈತ ಆಗಿರೋದ್ರಿಂದ ನನ್ನ ಅನುಭವದ ಮಾತುಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ನಾನು ನನ್ನ ತೋಟವನ್ನು ಇದೇ ರೀತಿ ಆರೈಕೆಯನ್ನು ಮಾಡೋದು. ಯಾವುದೇ ಕಾರಣಕ್ಕೂ ನೀವು ಕೋಳಿ ಗೊಬ್ಬರನ ಹೆಚ್ಚು ಹೊಡೆಸ್ಬೇಡಿ ತೋಟಕ್ಕೆ. ಹೊಡ್ಸೋಂಗಿದ್ರೆ ಕೊಟ್ಟಿಗೆ ಗೊಬ್ಬರ ಇಲ್ಲ ಕುರಿ ಗೊಬ್ಬರ, ಈ ಎರಡಕ್ಕೆ ಪ್ರಿಫರೆನ್ಸ್ ಕೊಡಿ. ಇಷ್ಟೆಲ್ಲವನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡಾಗ ಖಂಡಿತವಾಗಿಯೂ ಉತ್ತಮವಾದ ಲಾಭ ಮಾಡೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ ನನ್ನೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿಯೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ಎಲ್ಲ ವಿಚಾರಗಳನ್ನು ಫಾಲೋ ಮಾಡಿದರೆ ಖಂಡಿತವಾಗಿಯೂ ಅದ್ಭುತವಾದ ಫಸಲನ್ನು ಹಂಡ್ರೆಡ್ ಪರ್ಸೆಂಟ್ ತೆಗಿಬೋದು ಅಂತ ಹೇಳ್ತಾ ಧನ್ಯವಾದಗಳು ರೈತ ಬಂಧುವರೇ.